Davanagere ಮಹಾನಗರ ಪಾಲಿಕೆ ಮೇಯರ್ ಹಾಗೂ ಉಪಮೇಯರ್ ಸ್ಥಾನಕ್ಕೆ ಶುಕ್ರವಾರ ಚುನಾವಣೆ ನಡೆದಿದ್ದು, Congress ಕೊನೆಯ ಅವಧಿಗೆ ಮಹಾನಗರ ಪಾಲಿಕೆಯ ಅಧಿಕಾರ ಚುಕ್ಕಾಣಿ ಹಿಡಿದಿದೆ. ಮೇಯರ್ ಆಗಿ ಚಮನ್ ಸಾಬ್ ಹಾಗೂ ಉಪಮೇಯರ್ ಆಗಿ ಸೋಗಿ ಶಾಂತಕುಮಾರ್ ಆಯ್ಕೆಯಾಗಿದ್ದಾರೆ. ನೂತನ ಮೇಯರ್ ಚಮನ್ ಸಾಬ್ ಜೊತೆ ನಮ್ಮ ಪ್ರತಿನಿಧಿ ಅಣ್ಣೇಶ್ ಮಾತುಕತೆ ನಡೆಸಿದ್ದು ನೋಡ್ಕೊಂಡು ಬರೋಣ ಬನ್ನಿ.
Davanagere ಯ ಮಹಾನಗರ ಪಾಲಿಕೆಯ ನೂತನ ಮೇಯರ್ ಆಗಿ ಏನು ಚಮನ್ ಸಾಬ್ ಅವರು ಆಯ್ಕೆಯಾಗಿದ್ದಾರೆ. ನಮ್ಮ ಜೊತೆ ನೂತನ ಮೇಯರ್ ಆದಂತ ಚಮನ್ ಸಾಹೇಬ್ ಸರ್ ಜೊತೆಗಿದ್ದಾರೆ, ಮಾತಾಡ್ಸೋಣ. ಏನ್ ಹೇಳ್ತಾರೆ, ಮೊದಲ ಬಾರಿಗೆ ಆಯ್ಕೆಯಾಗಿದ್ದಾರೆ ಸರ್? ಈಗ ಮೇಯರ್ ಆಗಿ ಆಯ್ಕೆಯಾಗಿದ್ದೀರಾ, ಎಷ್ಟು ವರ್ಷದ ಪಾಲಿಕೆ ಸದಸ್ಯರಾಗಿದ್ರೆ ಏನ್ ಹೇಳ್ತಾ ಇದ್ದೀರಾ?
ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ಮಹಾನಗರ ಪಾಲಿಕೆ Congress ಸದಸ್ಯರಿಗೆ ಮತ್ತು ಬೇರೆ ಪಕ್ಷದಿಂದ ಬಂದು ಹಾಕಿರೋ ಸದಸ್ಯರಿಗೆ, ಅದರಲ್ಲೂ ಮುಖ್ಯವಾಗಿ SSMallikarjun ಅವರಿಗೆ, Shamanur Shivashankarappa ನವರಿಗೆ, prabhamallikarjun ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತೀನಿ. ಅವರ ಆಶಯಗಳಿಗೆ ಧಕ್ಕೆ ಆಗದ ರೀತಿ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಇರೋ 4 ತಿಂಗಳು 21 ದಿವಸನ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ನಿಮ್ಮೆಲ್ಲರ ಸಹಕಾರದಿಂದ ನೀವು ಸಹಕಾರ ಕೊಟ್ಟರೆ ಎಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಈ ಪಾಲಿಕೆ ಸದಸ್ಯರಾಗಿ ಎಷ್ಟು ದಿನದಿಂದ ಇದ್ರಿ ಸರ್? ಎಷ್ಟು ವರ್ಷಗಳಿಂದ ಈ ಪಾಲಿಕೆ? 10 ವರ್ಷದಿಂದ ಇದ್ರಿ. ಈ ಮೊದಲ ಬಾರಿಗಾಗಿ ಮೇಯರ್ ಆಗಿದ್ದೀರಿ. ಒಮ್ಮೆರೆ ಉಪಮೇಯರ್ ಆಗಿದ್ರಿ, ಈಗ ಮೇಯರ್ ಆಗಿದ್ದೀರಾ. ಅಭಿವೃದ್ಧಿ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇಲ್ಲ, ಈಗ ಅಭಿವೃದ್ಧಿ ಚೆನ್ನಾಗೇ ಇದೆ Davanagere ದು. ಈ ನಮ್ಮ ಜಲಶ್ರೀ ಅಂತ ಒಂದು ಸ್ಕೀಮ್ ಬಂತಲ್ಲ, ಎಲ್ಲ ರಸ್ತೆಗಳು ಕಟ್ಟಾಗಿ ಊರಿನ ಸೌಂದರ್ಯ, ರಸ್ತೆಗಳ ಸೌಂದರ್ಯ ಕೆಟ್ಟೋಗಿದೆ. ಅದು ಇನ್ನೊಂದು ತಿಂಗಳು 2 ತಿಂಗಳಲ್ಲಿ ಅವರೆಲ್ಲ ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಆದರೆ ನಮ್ಮ ಸಮಯದಲ್ಲೇ ಆ ಸೌಂದರ್ಯನ ಮತ್ತೆ ವಾಪಸ್ ತರಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಶಾಮನೂರು ಮಲ್ಲಿಕಾರ್ಜುನ್ ಅವರು ಭಾಳ ಒಂದು ದೊಡ್ಡ ವಿಷನ್ ಇಟ್ಕೊಂಡಿದ್ದಾರೆ. ಎಂಥ ವಿಷನ್ ಅಂದರೆ, ಅವರು ಮೊನ್ನೆ ಇಟಲಿಗೆ ಹೋಗಿದ್ರು, ಅಲ್ಲಿ ಸರ್ಕಲ್ಗಳನ್ನ ನೋಡಿ ಬಂದಾರೆ, ಸೈಜ್ ಗಲ್ಲಿನಲ್ಲಿ ಸರ್ಕಲ್ಗಳು, ಅಂಥ ಸರ್ಕಲ್ಗಳನ್ನ ಈ Davanagere ಯಲ್ಲಿ ಮಾಡಬೇಕು ಅಂತಂದೇಳಿ ಒಂದು ಸರ್ಕಲ್ ಸ್ಟಾರ್ಟ್ ಮಾಡ್ತಾರೆ ಇಷ್ಟಲ್ಲೇ. ನಿಜವಾಗ್ಲೂ SSMallikarjun ಅಂತ ಒಬ್ಬ ಮಂತ್ರಿ ಜಿಲ್ಲೆಗಿದ್ರೆ ನಿಜವಾಗ್ಲೂ ಊರು ದೂರದೃಷ್ಟಿಯಿಂದ ಒಳ್ಳೆ ಕೆಲಸ ಆಗಲಿಕ್ಕೆ ಸಾಧ್ಯ ಅಂತೇಳಿ ನಾನಾದರೂ ಹೇಳಕ್ಕೆ ಇಷ್ಟಪಡ್ತೀನಿ.
10 ವರ್ಷಗಳ ಅಂದ್ರೆ ನೀವು ಸದಸ್ಯರಾಗಿದ್ದಂತಹ 10 ವರ್ಷಗಳ ಕಳಪೆ ಕಾರ್ಯಗಾರನ ಈಗ ಮೇಯರ್ ಆಗಿ ನೀವು ನಿಭಾಯಿಸ್ತೀರಾ ಸರ್? ಅಂದ್ರೆ ಅದನ್ನೆಲ್ಲ ತೊಳಿತೀರಾ?
ಇಲ್ಲ, ಕಳಪೆ ಕಾಮಗಾರಿ ಮಾಡಿದ್ರು ಅನ್ನೋದ್ಕಿಂತನೂ ನ್ಯೂನತೆ ಅದ, ಅದನ್ನು ಸರಿಪಡಿಸ್ತೀವಿ, ಸರಿಪಡಿಸ್ತಾ.
ಸರಿಪಡಿಸೋ ಕೆಲಸ ಮಾಡಿ. ಓಕೆ ಇದು ಏನು ನೂತನ ಮೇಯರ್ ಆದಂತಹ ಚಮನ್ ಸಾಬ್ ಅವರ ಮಾತಾಗಿತ್ತು.
ಧನ್ಯವಾದ.
ಏನು 10 ವರ್ಷಗಳಿಂದ ಪಾಲಿಕೆ ಸದಸ್ಯನಾಗಿ ಒಂದು ಬಾರಿ ಏನು ಉಪಮೇಯರ್ ಆಗಿ ಕೆಲಸ ನಿರ್ವಹಿಸಿದೆ. ಈ ಬಾರಿ ನಾನು ಮೇಯರ್ ಆಗಿದ್ದೇನೆ. ನನಗೆ ಸಿಕ್ಕಂತಹ ಅವಧಿಯಲ್ಲೇ ಸಂಪೂರ್ಣವಾದಂಥ ಕೆಲಸ ಮಾಡ್ತೇನೆ. ಏನು ಕಳೆದ ಅವಧಿಯಲ್ಲಿ ಇದ್ದಂತಹ ಕಳಪೆ ಅಂದ್ರೆ ಜಲಸಿರಿ ಯೋಜನೆಯಲ್ಲಿ ಆದಂತಹ ಕಳಪೆ ಕಾಮಗಾರಿಗಳನ್ನು ಸರಿಪಡಿಸುವಂಥ ಕೆಲಸ ಮಾಡುತ್ತೇನೆ ಎಂಬುದು ಮೇಯರ್ನ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.